ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಈವ್ನಿಂಗ್. ನೈಟು ಡಿನ್ನರ್ಗೆ ನಾನು ಕರಿ ಮಾಡಬೇಕಾಗಿತ್ತು ಚಪಾತಿಗೆ. ಹಾಗೆ ನಿಮಗೂ ತೋರ್ಸೋಕ್ಕೆ ಮಾಡ್ತಾಯಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂದರೆ ಕಡಾಯಿ ಪನ್ನೀರ್ ಕರಿ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಕಡಾಯಿ ಪನ್ನೀರ್ ಕರಿಗೆ ಏನೇನು ಬೇಕು? ಪನ್ನೀರ್ ಬೇಕು, ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮೆಟೊ, ಕ್ಯಾಶು, ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಒಂದು ಪಲಾವ್ ಎಲೆ, ದೊಡ್ಡ ಏಲಕ್ಕಿ, ಚಕ್ಕೆ, ಇದನ್ನು ಪೋಟ್ಲಿ ಕಟ್ಟಿಟ್ಕೊಂಡಿದ್ದೀನಿ. Garam masala, red chilli powder, ordinary chilli powder, red chilli powder ಅಂದರೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರು, ಆಮೇಲೆ ಆರ್ಡಿನರಿ ಪೌಡರ್ ಅದು ಒಂದು, ಕೊತ್ತಂಬರಿ ಸೊಪ್ಪು, ಧನಿಯಾ ಪೌಡ್ರು, ಗರಂ ಮಸಾಲ, ಆಯಿಲ್ಲು, ತುಪ್ಪ, ಇದು ಹನಿ, ಫ್ರೆಶ್ ಕ್ರೀಮು, ಸ್ವಲ್ಪ ಸಕ್ಕರೆ, ಇದೆಲ್ಲ ಬೇಕಾಗಿರೋದು. ಆಮೇಲೆ ನಾವು ತುಪ್ಪನಾದ್ರು ಬಳಸ್ಬೋದು, ಬಟರ್ ಆದರೂ ಬಳಸ್ಬೋದು. ನಾನು ತುಪ್ಪ ಬಳಸ್ತಾ ಇದ್ದೀನಿ. ಮೊದಲಿಗೆ ಏನು ಮಾಡೋದು ಅಂತಂದರೆ, ನಾನು ಪನ್ನೀರನ್ನ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಫ್ರೈ ಮಾಡಿಟ್ಕೊಂಡು ಮುಂದಿಂದೇನು ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್. ಹಲೋ ಫ್ರೆಂಡ್ಸ್, ನಾನು AMC ಕಡಾಯಿನಲ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಹೀಟ್ ಆದಮೇಲೆ ನಾವು ಸ್ಲಿಮ್ಮಾಗಿ ಇಟ್ಕೋಬೇಕು, ಗ್ಯಾಸ್ನ ಸ್ಲಿಮ್ ಮಾಡ್ಕೋಬೇಕು. ಇವಾಗ ಏನು ಮಾಡ್ತೀನಿ ಅಂದರೆ, ಫಸ್ಟಿಗೆ 1-2 ಸ್ಪೂನ್ ತುಪ್ಪ ಹಾಕ್ಕೊಳ್ತೀನಿ, ಜೊತೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಫಸ್ಟು ಪನ್ನೀರು, ಕ್ಯಾಪ್ಸಿಕಮ್ಮು, ನಿಮ್ಗೇನು ಬೇಕಾದ್ರೂ ಹಾಕ್ಕೊಳ್ಳಿ. ಆಲೂ ಹಾಕೋಬೋದು, ಮಟರ್ ಹಾಕೋಬೋದು, ನಿಮ್ಗೇನು ಇಷ್ಟ ಆಗುತ್ತೋ ಅದನ್ನು ಹಾಕಿ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ನಾನು ಪನ್ನೀರ್ ಕರಿ ಅಂತ ಅನ್ನೋದ್ರಿಂದ ಪನ್ನೀರೇ ಮೇಯ್ನು ಇಟ್ಕೊಂಡು ಮಾಡ್ತಾಯಿದ್ದೀನಿ. ಇವಾಗ ಇದು ಬಿಸಿ ಆಗಿದ ತಕ್ಷಣ ಫಸ್ಟಿಗೆ ಪನ್ನೀರನ್ನ ಫ್ರೈ ಮಾಡಿ ತಗೊಂಡ್ಬಿಡ್ತೀನಿ. ಪನ್ನೀರ್ನ ಹಾಕೊಳ್ಳೋಣ ಇವಾಗ. ನೀವು ಫ್ರೈ ಮಾಡಾದರೂ ಹಾಕೋಬೋದು, ಹಾಗೇನಾದರೂ ಹಾಕೋಬೋದು. ಫ್ರೈ ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಹಿಂಗಾಗ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ ಅಷ್ಟೇ.
ಎಲ್ಲ ಪನ್ನೀರನ್ನ 100 ಗ್ರಾಮ್ ಪನ್ನೀರನ್ನ ಫ್ರೈ ಮಾಡ್ಕೊಂಡಾಯಿತು. ಇವಾಗ ನೆಕ್ಸ್ಟ್ ಇದಕ್ಕೇ ಏನು ಮಾಡ್ಕೋತಾ ಇದ್ದೀನಿ ಅಂದರೆ ಸ್ವಲ್ಪ ಇದನ್ನು ಕ್ಯಾಪ್ಸಿಕಮ್ನು ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಈ ಥರ ಮಾಡ್ಕೊಂಡಾಗ ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಹಾಗೇನೂ ಹಾಕೋಬೋದು. ನಾವೆಲ್ಲ ಏನು ಇದನ್ನು ಕ್ಯಾಶು, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡಿಕೊಂಡು ಅದನ್ನು ಪೇಸ್ಟ್ ಮಾಡ್ಕೊಳ್ತೀವಲ್ಲ, ಆಮೇಲೆ ಪೇಸ್ಟ್ ಮಾಡಿಕೊಂಡು ಅದೆಲ್ಲ ಆದಮೇಲೆ ಬೇಕಿದ್ರೆ ಆಮೇಲೆ ಹಾಗೆ ಹಸಿದು ಹಾಕೋಬೋದು. ಹಾಗೆ ಮಾಡೋದ್ಕಿಂತ ಈ ಥರ ನಾವು ಈಗ ಫ್ರೈ ಮಾಡಿ ಏನು ಇಟ್ಕೋತೀವಲ್ಲ ಆ ಥರ ಮಾಡ್ಕೊಂಡಾಗ ಇನ್ನೂ ಟೇಸ್ಟು ಇನ್ನೂ ಚೆನ್ನಾಗಿ ಕೊಡುತ್ತೆ. ಆಯಿತು, ಇವಾಗ ಕ್ಯಾಪ್ಸಿಕಮ್ನು ತಕ್ಕೊಂಬಿಡೋಣ. ಒಂದು ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ, 100 ಗ್ರಾಮ್ಸ್ ಪನ್ನೀರ್ ಹಾಕ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತಂದರೆ ಈರುಳ್ಳಿ ಹಾಕ್ಕೊಳ್ತೀನಿ. ಈರುಳ್ಳಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ ಗ್ರೇವಿಗೆ.
ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕೊಳ್ಳೋದ್ರಿಂದ ನಮಗೆ ಬೇಗ ಬೆಂದ್ಕೊಳ್ಳುತ್ತೆ, ಟ್ರಾನ್ಸ್ಪರೆಂಟ್ ಕಲರ್ ಬರುತ್ತೆ ಈರುಳ್ಳಿ ಬೇಗ, ಹಸಿ ವಾಸನೆ ಎಲ್ಲ ಹೋಗಿ. ಹಾಗೇನೆ ಇದಕ್ಕೆ ಏನು ಮಾಡ್ತೀನಿ ಅಂದರೆ ಎರಡು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಇದು ದಪ್ಪ ದಪ್ಪ ಬೆಳ್ಳುಳ್ಳಿ ಇರೋದ್ರಿಂದ ನಾನು ಒಂದು 8 ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಆಮೇಲೆ 1 ಇಂಚು ಶುಂಠಿ ಹಾಕ್ಕೊಳ್ತೀನಿ. 1 ಇಂಚು ಶುಂಠಿ, 1 ಇಂಚು ಶುಂಠಿ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು 15 ಕ್ಯಾಶು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಇದು ಇದರಲ್ಲೇ ಫ್ರೈ ಮಾಡ್ಕೋಬೇಕು. ಎಲ್ಲ ಬೆಂದ್ಕೊಂಡಾಯಿತು. ಇವಾಗ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. 2 ಟೊಮೆಟೊ ಹಾಕ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಇದು ಸ್ವಲ್ಪ ಆರಿದ ಮೇಲೆ ಮಿಕ್ಸಿ ಮಾಡ್ಕೊಂಡು ಬಿಡಬೇಕು ನೈಸ್ಗೆ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬಿಡೋಣ.
ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಕೂಲ್ ಆಗೋಕೆ ಬಿಡ್ತೀನಿ. ಇವಾಗ ಇದು ಎಲ್ಲ ಫ್ರೈ ಆಯಿತು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಕುದಿಸ್ಕೊಳ್ಳೋಣ. ಅದಕ್ಕೇನು ಮಾಡಿದ್ದೀನಿ ಅಂದರೆ ಒಂದು ಪಲಾವ್ ಎಲೆ, ಒಂದು ದೊಡ್ಡ ಏಲಕ್ಕಿ ಮುರಿದು ಹಾಕ್ಕೊಂಡಿದ್ದೀನಿ, ಚಕ್ಕೆ ಒಂದು 2 ಇಂಚು ಚಕ್ಕೆ ಹಾಕ್ಕೊಂಡಿದ್ದೀನಿ. ಇದನ್ನು ಏನು ಮಾಡ್ತೀನಿ ಅಂತಂದರೆ ಇದರದ್ದು ನಮಗೆ ಫ್ಲೇವರ್ ಅಷ್ಟೇ ಬೇಕಾಗಿರೋದ್ರಿಂದ ಇದನ್ನು ಒಂದು ಗಂಟು ಕಟ್ಟಿಬಿಟ್ಟು ಇದರಲ್ಲೇ ಹಾಕ್ತೀನಿ. ಇದೇನು ಕುದಿಸ್ತೀವಿ, ನೀರು ಹಾಕಿ ಕುದಿಸ್ತೀವಲ್ಲ, ಇದು ಕುದಿಸಾದ್ಮೇಲೆ ರುಬ್ಕೊಳ್ಳೋದು ನಮಗೆ ಗ್ರೇವಿಗೆ. ಇವಾಗ ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. ಒಂದು ಕಪ್ 2 ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಬೆಂದ್ಕೋಬೇಕು. ಬೇಕಿದ್ರೆ ನಾವು ಕುಕ್ಕರಲ್ಲೂ ಮಾಡ್ಕೋಬೋದು. ಇವಾಗ ನಾನು ಕಡಾಯಿನಲ್ಲಿ ಮಾಡೋ ಇರೋದ್ರಿಂದ ಇದು ಕಡಾಯಿನಲ್ಲೇ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಇದು ಚೆನ್ನಾಗಿ ಬೆಂದ್ಕೋಬೇಕು. ಆವಾಗ ಇದ್ರದ್ದು ಫ್ಲೇವರೆಲ್ಲ ಬಿಟ್ಕೊಳ್ಳುತ್ತೆ. ಸ್ವಲ್ಪ ಕುದೀಲಿ, ಇದಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಏನೋ ಒಂದು 5 ನಿಮಿಷ ಆಗುತ್ತೆ. ಇದನ್ನು ಬೇಯಿಸಿ ತಗೊಂಬಿಡೋಣ ನೀರಲ್ಲಿ. ನೋಡಿ ಫ್ರೆಂಡ್ಸ್, ಇದೆಲ್ಲ ಬೆಂದ್ಕೊಂಡು ಆಯಿತು. ಇವಾಗ ಇದನ್ನು ಸ್ವಲ್ಪ ಕೂಲ್ ಆಗೋಕೆ ಬಿಡಬೇಕು. ನೋಡಿ, ಈ ಥರ ಎಲ್ಲ ಬೆಂದಿಸ್ಕೊಂಡಿದ್ದೀನಿ. ಇವಾಗ ಇದೇನು ಕಟ್ಟಿದ್ದೀನಿ, ಇದು ಪೋಟ್ಲಿ ಹಾಕಿದ್ದೀನಿ ಬಟ್ಟೆನಲ್ಲಿ, ಇದು ಮಸಾಲ ಕಟ್ಟು ಹಾಕಿದ್ದೀನಲ್ಲ, ಪಲಾವ್ ಎಲೆ, ಚಕ್ಕೆ, ಆಮೇಲೆ ದಪ್ಪ ಏಲಕ್ಕಿ, ಇದನ್ನು ಇವತ್ತೇ ತೆಗೆದು ಬಿಡೋಣ. ಇದನ್ನು ತೆಗೆದು ಇವಾಗ ಇದನ್ನೆಲ್ಲ ಸ್ವಲ್ಪ ಕೂಲ್ ಆಗಕ್ಕೆ ಬಿಡೋಣ. ಕೂಲ್ ಆಗಿಬಿಟ್ಮೇಲೆ ರುಬ್ಕೊಂಡು ಪೇಸ್ಟ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಮುಂದೆ ನೋಡೋಣ. ನೋಡಿ ಫ್ರೆಂಡ್ಸ್, ಮಸಾಲ ರುಬ್ಕೊಂಬಂದಾಯಿತು. ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ಹೇಳ್ತೀನಿ. ನೀವು ಕಡಾಯಿನಲ್ಲಿ ಮಾಡ್ಕೊಳ್ಳೋ ಬದಲು ಬೇಕಿದ್ದರೆ ನೀವು ಕುಕ್ಕರಲ್ಲಿ ಬೇಕಿದ್ದರೆ ಮಾಡ್ಕೋಬೋದು. ಇದನ್ನು ಗ್ರೇವಿ ಮಾಡ್ಕೊಳ್ಳೋಕ್ಕೆ ಫಸ್ಟು ಕುಕ್ಕರಲ್ಲಿ ಎಲ್ಲ ನಾನೇನು ಹೇಳಿದ್ನ ಆ ಥರ ಎಲ್ಲ ಇದೆಲ್ಲ ಮಸಾಲೆದು ಇದೆಲ್ಲ ಹಾಕ್ಕೊಂಡು ಮಾಡ್ಕೋಬೋದು. ಮತ್ತು ಪನ್ನೀರು ಇದನ್ನೆಲ್ಲ ನಾನು ಅದೇ ಇದು ಬಟ್ಟೆನಲ್ಲಿ ಹೇಳಿದ್ನಲ್ಲ, ಒಂದು ದೊಡ್ಡ ಏಲಕ್ಕಿ, ಇದನ್ನು ಪಲಾವ್ ಎಲೆ ಮತ್ತು ಚಕ್ಕೆ, 2 ಇಂಚು ಚಕ್ಕೆ ಇಷ್ಟು ಹಾಕಿ ನೀರಲ್ಲಿ ಕುದಿಸಿದ್ದೀನಿ. ನೀವು ಈ ಥರ ಕುದಿಸೋಕ್ಕೆ ಇದಾಗುತ್ತೆ ಅಂತ ಹೇಳಿದರೆ ಬೇಕಿದ್ದರೆ ನೀವು ಕುಕ್ಕರಲ್ಲಿ ಮಾಡ್ಕೋಬೋದು. ಕುಕ್ಕರಲ್ಲಾದರೆ 2 ವಿಜಿಲ್ ಹಾಕಿಸ್ಕೋಬೇಕು. ಇವಾಗ ನೆಕ್ಸ್ಟಿಗೆ ಏನು ಮಾಡ್ತೀನಿ ಅಂದರೆ, ಇದಕ್ಕೆ ಆಲ್ರೆಡಿ ಎಲ್ಲ ಎಣ್ಣೆ ತುಪ್ಪ ಎಲ್ಲ ಚೆನ್ನಾಗೇ ಬಿದ್ದಿದೆ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತೀನಿ. ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ. ಇವಾಗ ಏನು ಮಾಡೋದು ಅಂತ ಹೇಳಿದರೆ, ನೆಕ್ಸ್ಟು ಈಗೆಲ್ಲ ನಾವು ಇದೆಲ್ಲ ಪೌಡ್ರ್ ಹಾಕೋಬೇಕು. ಗರಂ ಮಸಾಲ, ಧನಿಯಾ ಪುಡಿ, ಚಿಲ್ಲಿ ಪುಡಿ, ಟರ್ಮರಿಕ್ ಪೌಡ್ರು ಎಲ್ಲ ಹಾಕೋಬೇಕು. ಇದನ್ನು ಹಾಕ್ಕೊಂಡು ಗ್ರೇವಿ ಹಾಕ್ಕೊಳ್ಳೋದು. ಇವಾಗ ತುಪ್ಪ ಇದೆಲ್ಲ ಹಾಕಿದ್ದೀನಲ್ಲ, ಇವಾಗ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಧನಿಯಾ ಪುಡಿ ಹಾಕ್ತೀನಿ. ಒಂದು ಹಾಫ್ ಟೀ ಸ್ಪೂನ್ ಧನಿಯಾ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ಗರಂ ಮಸಾಲ ಒಂದು ಹಾಫ್ ಟೀ ಸ್ಪೂನು ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೂ 2 ಮೆಣಸಿನ್ಕಾಯಿ ಹಾಕಿರೋದ್ರಿಂದ ನಮಗೆ ಖಾರ ಜಾಸ್ತಿ ಬೇಕಿಲ್ಲ. ನಾವು ಬರೀ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರ್ ಕಲರ್ಗೋಸ್ಕರ ಹಾಕ್ಕೊಳ್ಳೋದದು, ಅದನ್ನಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲು ಚಿಲ್ಲಿ ಪೌಡ್ರು ಬೇಡ, ಖಾರ ಜಾಸ್ತಿ ಆಗಿಬಿಡುತ್ತೆ. ನಾನು ಹಾಕ್ಕೊಳ್ಳಲ್ಲ, ಖಾರ ಉಪಯೋಗಿಸೋರು ಹಾಕ್ಕೊಳ್ಳಿ, ಅವರು ಹಾಕ್ಕೋಬೋದು, ಅವರಿಗೆ ಇಷ್ಟ ಆಗುತ್ತೆ, ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ತೀನಿ. ಇದೆಲ್ಲ ಹಾಕ್ಕೊಂಡು ಇವಾಗ ರುಬ್ಬಿದ ಮಸಾಲೆನ ಇದಕ್ಕೆ ಹಾಕ್ಕೊಂಡ್ಬಿಡ್ಬೇಕು ನಾವು. ರುಬ್ಬಿದ ಮಸಾಲೆ ಹಾಕಿ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಇವಾಗ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನಮಗೆ ಗ್ರೇವಿಗೆ ಎಷ್ಟು ಬೇಕೋ ನೋಡಿಕೊಂಡು, ನೀವು ಗ್ರೇವಿ ಯಾವ ಥರ ಮಾಡ್ಕೋತೀರ ನೋಡಿಕೊಂಡು ಅದ್ರ ಪ್ರಕಾರ ಹಾಕ್ಕೊಳ್ಳಿ ನೀರು. ನೀವು ರೈಸಿಗೆ ಊಟ ಮಾಡ್ಬೋದು, ಫ್ರೈಡ್ ರೈಸ್ಗೂ ಊಟ ಮಾಡ್ಬೋದು, ಚಪಾತಿಗೆ ತಿನ್ಬೋದು, ದೋಸೆಗೆ ತಿನ್ಬೋದು, ಪೂರಿಗೆ ತಿನ್ಬೋದು. ಆಮೇಲೆ ನಾನು ಕುಲ್ಚಾ ಎಲ್ಲ ಮಾಡ್ತೀವಲ್ಲ, ಅದಕ್ಕೆಲ್ಲ ಉಪಯೋಗಿಸ್ಕೋಬೋದು, ಚೆನ್ನಾಗಿರುತ್ತೆ. ಈಗ ಇದನ್ನು ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕಿದ್ವಲ್ಲ, ಇನ್ನೊಂದು ಸ್ವಲ್ಪ ಹಾಕೋಣ. ಇವಾಗ ಹಾಗೆ ನೆಕ್ಸ್ಟು ಇದೇನು ಕ್ಯಾಪ್ಸಿಕಮ್ಮು, ಪನ್ನೀರ್ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದನ್ನು ಹಾಕ್ತೀನಿ. ಇವಾಗ ಇದು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಉಪ್ಪು ಹಿಡಿಯೋವರೆಗೂ ಕುದಿಸ್ಕೋಬೇಕು.
ಈಗ ಸ್ವಲ್ಪ ಹೈ ಮಾಡಿಬಿಟ್ಟು ಕುದಿಯೋಕ್ಕೆ ಶುರು ಆದಮೇಲೆ ಲೋ ಫ್ಲೇಮ್ ಮಾಡಿ ಕುದಿಸೋಣ. ಇದು ಪನ್ನೀರು ಇದೆಲ್ಲ ಚೆನ್ನಾಗಿ ಉಪ್ಪು ಖಾರ ಚೆನ್ನಾಗಿ ಹಿಡಿಬೇಕು. ಹಿಂಗಾಗ್ಬಿಟ್ಟು ಚೆನ್ನಾಗಿ ಉಪ್ಪು ಹಾಕ್ಬಿಟ್ಟು ಕುದಿಸ್ಬೇಕು ನಾವೀಗ. ಈಗ ಸ್ವಲ್ಪ ಉಪ್ಪು ಹಾಕೋಣ. ಇನ್ನೊಂದು ಸ್ವಲ್ಪ ನೀರು ಹಿಡಿಯುತ್ತೆ, ನೀರು ಹಾಕೊಳ್ತೀನಿ. ಲಾಸ್ಟಿಗೆ ಫ್ರೆಶ್ ಕ್ರೀಮು ಹನಿ ಹಾಕೋಬೇಕು. ಹನಿ ಹಾಕೋದ್ರಿಂದ, ಹನಿ ಇಲ್ಲ ಅಂದರೆ ಸಕ್ಕರೆ ಹಾಕೊಳ್ಳಿ, ಹನಿ ಇದ್ದರೆ ಸಕ್ಕರೆ ಏನು ಹಾಕೋದು ಬೇಡ. ಈಗ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗಿದು ಚೆನ್ನಾಗಿ ಕುದಿಬೇಕು. ಪನ್ನೀರು ಅದೆಲ್ಲ ಚೆನ್ನಾಗಿ ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಆವಾಗ ತುಂಬ ಟೇಸ್ಟಾಗಿರುತ್ತೆ. ಪನ್ನೀರು ನಾವು ಫ್ರೈ ಮಾಡಿ ಹಾಕಿರೋದ್ರಿಂದ ಕರಿ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಾಗೇನೂ ಹಾಕೋಬೋದು, ಹಾಗೇನೂ ಹಾಕೋದ್ರಿಂದ ಏನು ತೊಂದರೆ ಇಲ್ಲ. ಇದು ಅದಕ್ಕಿಂತ ಟೇಸ್ಟು ಇನ್ನೂ ಚೆನ್ನಾಗಿ ಕೊಡುತ್ತೆ. ಅದಕ್ಕೋಸ್ಕರ ಫ್ರೈ ಮಾಡಿ ಹಾಕ್ಕೊಳ್ಳೋದು ಅಷ್ಟೇ, ಇನ್ನೇನಿಲ್ಲ. ಫ್ರೈ ಮಾಡದೇ ಇದ್ರೂ ಹಾಗೇನೂ ಮಾಡ್ಕೋಬೋದು. ಕುದಿಲಿ ಇದು ಇವಾಗ ಸ್ವಲ್ಪ. ಆಯಿತು ನೋಡಿ, ಚೆನ್ನಾಗಿ ಕುದ್ದಿದ್ದಾಯಿತು. ಇವಾಗ ಏನು ಮಾಡಬೇಕು ಅಂತಂದರೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಫ್ರೆಶ್ ಕ್ರೀಮು 1 ಟೀ ಸ್ಪೂನ್ ಜೇನುತುಪ್ಪ ಹನಿ ಹಾಕೋಬೇಕು. ಅದೆಲ್ಲ ಟೇಸ್ಟು ತುಂಬ ಚೆನ್ನಾಗಿ ಕೊಡುತ್ತೆ. ಇವಾಗ ಹಾಕೊಳ್ಳೋಣ. ಇವಾಗ ಏನು ಹಾಕೋಣ, ಫಸ್ಟು ಫ್ರೆಶ್ ಕ್ರೀಮ್ ಹಾಕೋಣ. ಫ್ರೆಶ್ ಕ್ರೀಮ್ ಹಾಕ್ತಾಯಿದ್ದೀನಿ. ಒಂದೆರಡು ಸ್ಪೂನು ಫ್ರೆಶ್ ಕ್ರೀಮು.
ಆಮೇಲೆ ಹನಿ. ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ನೀವು ಕ್ವಾಂಟಿಟಿ ಎಷ್ಟು ಮಾಡಿರ್ತೀರ ನೋಡ್ಕೊಂಡು ಅದ್ರ ಪ್ರಕಾರ ಹನಿ ಹಾಕ್ಕೊಳ್ಳಿ. ನಾನು 1 ಸ್ಪೂನ್ ಹನಿ ಹಾಕ್ತಾಯಿದ್ದೀನಿ, ಮೇಲೆ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಈಗ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋಣ. ಹಲೋ ಫ್ರೆಂಡ್ಸ್, ನೋಡಿ kadai paneer gravy ರೆಡಿ. ನೀವು ಅದೇ ಹೇಳಿದ್ನಲ್ಲ, ಗ್ರೇವಿ ಮಾಡ್ಕೊಳ್ಳೋಕ್ಕೆ ಬೇಕಿದ್ದರೆ ನೀವು ಬಾಣಲಿನಲ್ಲೇ ಎಲ್ಲ ಹುರಿಯೋದು ಬದಲು ಕುಕ್ಕರಲ್ಲಿ ಬೇಕಿದ್ದರೂ ಮಾಡ್ಕೋಬೋದು. ಕುಕ್ಕರಲ್ಲೇ ಆಯಿಲು ತುಪ್ಪ ಹಾಕ್ಕೊಂಡು ಏನೋ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕ್ಯಾಶು, ಏಲಕ್ಕಿ, ಇದನ್ನು ಏಲಕ್ಕಿ, ಆಮೇಲೆ ಪಲಾವ್ ಎಲೆ, ಚಕ್ಕೆನ ಒಂದು ಬಟ್ಟೆನಲ್ಲಿ ಸಣ್ಣದು ಗಂಟು ಕಟ್ಟಿ ಹಾಕಿ ಇದೆಲ್ಲ ಹಾಕ್ಬಿಟ್ಟು ಸ್ವಲ್ಪ ನೀರು, ಟೊಮೆಟೊ ಎಲ್ಲ ಇದು ಏನು ನಾನು ಪ್ರೊಸೀಜರ್ ಹೇಳಿದ್ದೀನಲ್ಲ ಅದನ್ನೆಲ್ಲ ಕುಕ್ಕರಲ್ಲೇ ಮಾಡಿಕೊಂಡು ಲಾಸ್ಟಿಗೆ ಅದು ಗಂಟು ಕಟ್ಟಿರೋದು ಏಲಕ್ಕಿ, ಚಕ್ಕೆ, ಆಮೇಲೆ ಪಲಾವ್ ಎಲೆ ಇದೆ, ಅದು ಪೋಟ್ಲಿ ಅಂತ ಹೇಳ್ತೀವಿ, ಅದನ್ನು ಅದರೊಳಗೆ ಹಾಕಿ ನೀರು ಎಷ್ಟು ಬೇಕೋ ಅಷ್ಟು ಹಾಕಿ ಕುಕ್ಕರಲ್ಲಿ 2 ವಿಜಿಲ್ ಹಾಕಿಸ್ಕೊಳ್ಳಿ. ಅದು ಈಸಿ ಆಗುತ್ತೆ ಬೇಕಿದ್ದರೆ. ಆಮೇಲೆ ಎಲ್ಲ ನೋಡ್ಕೊಳ್ಳಿ procedure. Kadai paneer gravy ready. Okay friends, ಮತ್ತೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ನನಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಏಕೆಂದರೆ ನಾನು ಸ್ವಲ್ಪ ಎಲ್ಲ ಏನು ಮಾಡಬೇಕು ಏನು ಎಲ್ಲರಿಗೂ ನಾನು ವೀಕ್ಷಕರಿಗೆಲ್ಲ ಏನೇನು ಬೇಕು ಅನ್ನೋದನ್ನು ಥಿಂಕ್ ಮಾಡಿ ಮಾಡಿ ಮಾಡ್ತೀನಿ. ಕೆಲವರೆಲ್ಲ ಕೇಳ್ತಾರೆ ಇದು ತೋರಿಸಿ ಅದು ತೋರಿಸಿ ಅಂತ. ಯಾರೋ ಒಬ್ಬರು ಆವಾಗಿಂದ ಈಗ ಸುಮಾರು ದಿನದಿಂದ ಕೆಲವರೆಲ್ಲ ಫೋನ್ ಮಾಡಿ ಕೇಳ್ತಾ ಇದ್ದಾರೆ ಮಾದಲಿ ತೋರಿಸ್ಕೊಡಿ ಅಂತ. ಅದನ್ನು ಒಂದು ಮಾಡಬೇಕಾಗಿದೆ ಅರ್ಜೆಂಟಾಗಿ, ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇದು ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಶೈಲಜಾ ಕಡೆಯಿಂದ ಗುಡ್ ನೈಟ್.